ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿನೇ ಟ್ರ್ಯಾಪ್ ಮಾಡಿಬಿಟ್ರ ಬೃಂದ ಮತ್ತು ರೀತು ಸೇರಿಕೊಂಡು. ಹಾಗಿದ್ರೆ ಇಲ್ಲಿ ರೀತು ನಿಜಕ್ಕೂ ಕೂಡ ಅಪಘಾತ ಮಾಡಿಕೊಂಡೇ ಬಿಟ್ಲ? ಹಾಗಿದ್ರೆ ಹಾಸ್ಪಿಟಲಲ್ಲಿ ಭಾರ್ಗವಿ ರೀತು ಮೇಲೆ ಮಾಡಿದ ದಾಳಿಗೆ ನಿಜಕ್ಕೂ ಕೂಡ ರೀತುವಿನ ಪರಿಸ್ಥಿತಿ ಚಿಂತಾಜನಕವಾಯ್ತಾ? ಏನಾಯಿತು, ಏನು ಕತೆ, ಇಲ್ಲಿ ಅರ್ಜುನ್ ರೊಚ್ಚಿಗೆದ್ದದ್ದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತು ಪ್ರೆಗ್ನೆಂಟಾ ಇಲ್ವಾ ಅನ್ನೋದನ್ನು ಟೆಸ್ಟ್ ಮಾಡೋಕೆ ಶಕುಂತಲ ಮತ್ತು ಭಾರ್ಗವಿ ಡಿಸೈಡ್ ಮಾಡ್ಕೋತಾರೆ. ಅದಕ್ಕೆ ಒಂದು ರಿಸಲ್ಟ್ಗೋಸ್ಕರ ಇಲ್ಲಿ ಶಕುಂತಲ ಅವರು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಇಲ್ಲಿ ರೀತು ನಾಡಿ ಮಿಡಿತವನ್ನು ಹಿಡಿದು ಸತ್ಯವನ್ನು ತಿಳಿದುಕೊಳ್ಳುವುದಕ್ಕೆ ಶಕುಂತಲ ಮುಂದಾಗ್ತಾರೆ. ಬಟ್ ಅದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇನ್ನೇನು ಫೇಲ್ಯೂರ್ ಆಯ್ತಲ್ಲ ಅನ್ಕೋತಿದ್ರೆ ಇಲ್ಲಿ ಭಾರ್ಗವಿ ಮಗದೊಂದು ಪ್ರಯತ್ನವನ್ನು ಮಾಡೋಣ ಅಂತ ಕೂಡ ಹೇಳ್ತಾಳೆ. ಆ ಒಂದು ಪ್ರಯತ್ನದ ಫಲವಾಗಿ ಇಲ್ಲಿ ಪಪಾಯವನ್ನು ರೀತುಗೆ ತಿನ್ನಲಿಕ್ಕೆ ಅಂತ ಕೊಡ್ತಾರೆ. ರೀತು ಕೂಡ ತಾನು ಪ್ರೆಗ್ನೆಂಟ್ ಅಂತ ಅಂತ ಅಂದ್ಕೊಂಡು ಮಾಡ್ತಿದ್ದಂತಹ ನಾಟಕವನ್ನು ಮರೆತು ಎರಡು ಬೌಲ್ ಪಪಾಯವನ್ನು ತಿಂದೇ ಬಿಡ್ತಾಳೆ. ತದನಂತರ ಇಲ್ಲಿ ಶ್ರೀಮಂತ್ ಅವರು ಗರ್ಭಿಣಿಯರು ಪಪಾಯವನ್ನು ತಿನ್ನಬಾರ್ದು ಅಂತಿದ್ದಾಗೆ ಅದನ್ನು ತೂ ಅಂತ ಹೇಳಿ ಹುಗ್ದು ನನಗೆ ಬೇಡ ಅಂತ ಹೇಳ್ಬಿಡ್ತಾಳೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಅರ್ಜುನ್ಗೆ ಇಲ್ಲಿ ಪಪಾಯ ತಿಂದಿರೋದು ಗೊತ್ತಾಗತ್ತೆ. ತಕ್ಷಣ ಇಲ್ಲಿ ಅರ್ಜುನ ರೀತುನ ಎಳ್ಕೊಂಡು ಹಾಸ್ಪಿಟಲ್ಗೆ ಬಂದಿದ್ದಾರೆ. ಈ ಕಡೆ ರೀತು ಜೊತೆ ಬೃಂದ ಕೂಡ ಬಂದಿದ್ದಾಳೆ. ಏನಿದಣ, ಯಾಕೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದೆ ನೀನು ಅಂತ ಹೇಳಿದಾಗ, ಇನ್ನೇನು ಎರಡು ಬೋಲ್ ಪಪಾಯ ತಿಂದಿದ್ಯಾ, ನೀನು ಗೊತ್ತಾಗೋದಿಲ್ವಾ ಅಂತ ಹೇಳ್ತಿದ್ದಾರೆ. ಅಜ್ಜಿ ಏನು ಹೇಳಿದ್ರು, ಪಪಾಯ ತಿಂದರೆ ಮಗು ಸತ್ತು ಹೋಗ್ಬಿಡತ್ತೆ, ಮಗು ಮಗುಗೆ ತೊಂದರೆ ಆಗತ್ತೆ, ಪ್ರೆಗ್ನೆಂಟ್ ಲೇಡೀಸ್ ಪಪಾಯ ತಿನ್ನಬಾರ್ದು ಅಂತ ಹೇಳಿದ್ರಲ್ವ, ಆದರೂ ಕೂಡ ನೀನು ತಿಂದು ಎಂಥ ತಪ್ಪು ಮಾಡಿದ್ಯಾ ಗೊತ್ತಾ, ನಿನ್ಗೆ ಸ್ವಲ್ಪ ಜವಾಬ್ದಾರಿ ಬೇಡವಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಜ್ಜಿ ಹಳೆ ಕಾಲದವರು ಏನೋ ಹೇಳ್ತಾರೆ, ಹಾಗಂದ ಮಾತ್ರಕ್ಕೆ ಅವ್ರನ್ನ ನಂಬ್ಕೊಂಡು ಇಲ್ಲಿ ತನಕ ನನ್ನ ಕರ್ಕೊಂಡು ಬಂದಿದ್ಯಾ ನೀನು ಅಂತಕ ನೀನು ಸುಮ್ಮನಿರು ರೀತು, ಹಳೆ ಕಾಲದವರು ಅಂತ ಹಳೆ ಕಾಲದವರು ಅವ್ರಿಗೆ ಏನೇ ಹೇಳೋದು ಕೂಡ ಒಳ್ಳೇದಿರತ್ತೆ, ನಾನು ಡಾಕ್ಟರ್ನ ಕರ್ಕೊಂಡು ಬರ್ತೀನಿ, ಹೋಗಿ ಡಾಕ್ಟರ್ನ ನೋಡ್ತೀನಿ ಅಂತ ಹೇಳಿ ಅರ್ಜುನ್ ಡಾಕ್ಟರ್ನ ನೋಡೋದಕ್ಕೆ ಅಂತ ಹೋಗ್ತಾರೆ. ಎತ್ತ ಕಡೆ ಬೃಂದಾನ ಅದಕ್ಕೆ ನಿಜಕ್ಕೂ ಅಣ್ಣ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಿದ್ದೀನಿ ಅಂದಾಗ ನಂಗೆ ತುಂಬಾ ಭಯ ಆಯಿತು, ಅದಕ್ಕೋಸ್ಕರ ನಾನು ನಿಮ್ಮನ್ನು ಕೂಡ ಕರ್ಕೊಂಡು ಬಂದೆ ಅಂದಾಗ ನೀನು ಏನು ಮಾಡ್ಕೊಂಡೆ ರೀತು, ಯಾಕೆ ರೀತಿ ಎಲ್ಲ ಮಾಡ್ಕೊಳ್ಳೋಕೆ ಹೋದೆ ಅಂತ ಅಂತ ಬೃಂದ ರೇಗ್ತಿರ್ತಾರೆ. ನಾನು ಹೇಳಿದ್ದೆ ಅಲ್ವಾ ನೀನು ಪಪಾಯಗಳನ್ನೆಲ್ಲ ತಿನ್ನಬಾರ್ದು, ಸ್ವಲ್ಪ ಹುಷಾರಾಗಿರಬೇಕು ಅಂತ, ಆದರೂ ಕೂಡ ಯಾಕಿಂತ ಎಡ್ವರ್ಟ್ ಮಾಡಿಕೊಂಡೆ ಅಂತ ಕೇಳ್ತಿದ್ರೆ ಏನು ಮಾಡಲಿ ಅದಕ್ಕೆ, ನಾನೇನಾದರೂ ನಿಜವಾಗ್ಲೂ ಪ್ರೆಗ್ನೆಂಟ್ ಅದನ್ನು ಅಷ್ಟು ಸೀರಿಯಸ್ ಆಗಿ ತೊಗೊಂಡು ನಾಟಕ ಮಾಡೋದಕ್ಕೆ ನನಗೆ ಅದು ಮರ್ತೋಯ್ತು, ಅದಕ್ಕೋಸ್ಕರ ತಿಂದ್ಬಿಟ್ಟೆ, ಇಷ್ಟ ಆಯಿತು, ಏನು ಮಾಡಲಿ ಅಂತಂದರೆ ಏನು ಮಾಡೋದು ಅಂದರೆ ನಿಜಕ್ಕೂ ಕೂಡ ಅರ್ಜುನ್ಗೆ ಏನಾದರೂ ನೀನು ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾದರೆ ಖಂಡಿತ ನಿನ್ನ ಮತ್ತು ವಿಕಿನ ಬಂದ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವ್ನು ಬಿಡೋದಿಲ್ಲ ಅಂತ ಬೃಂದ ಹೇಳ್ತಿದ್ರೆ, ಇಲ್ಲ ಅದಕ್ಕೆ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ನಡಿಬಾರ್ದು, ನೀವೇ ಏನಾದರೂ ನನ್ನನ್ನು ಕಾಪಾಡಬೇಕು, ಏನಾದರೂ ಮಾಡಿ, ವಿಷಯ ಗೊತ್ತಾದರೆ ಮುಗೀತು ಕತೆ ಅಂತ ಹೇಳಿ ಇಲ್ಲಿ ರೀತು ಹೆದರುತ್ತಿದ್ದಾಳೆ. ಅಷ್ಟರಲ್ಲಿ ಯಾರು ಅಲ್ಲಿ ಮಗು ಹೊಟ್ಟೆ ಒಳಗಡೆನೆ ಸುತ್ತೋಗೋ ಚಾನ್ಸಸ್ ಇದೆ ಅಂತ ಮಾತಾಡಿಕೊಂಡು ನರ್ಸ್ ಹೋಗ್ತಿರ್ತಾರೆ. ಅದನ್ನು ಬೃಂದ ಕೇಳಿಸ್ಕೊತಾಳೆ. ನನ್ನ ಹತ್ರ ಒಂದು ಐಡಿಯಾ ಇದೆ, ಖಂಡಿತ ಐಡಿಯಾ ವರ್ಕೌಟ್ ಆಗತ್ತೆ. ಈಗ ನಿನ್ನ ಮ ಹೊಟ್ಟೆಲಿ ಮಗುನೇ ಇಲ್ಲ, ಇಲ್ದಿರೋ ಮಗುನ ಹೊಟ್ಟೆಲಿ ಸತ್ತೋಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲ ಕೂಡ ಸಾರ್ಟ್ ಔಟ್ ಆಗತ್ತೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ದೀರಾ? ಅದಕ್ಕೆ ನೀವು ಮಗುನೇ ಇಲ್ಲ, ಇಲ್ದಿರೋ ಮಗುನ ನೀವು ಹೇಳೋ ರೀತಿ ಹೇಗೆ ಮಾಡೋಕ್ಕಾಗತ್ತೆ ಅಂದಾಗ, ಮೊದಲು ನೀನು ನಾನು ಹೇಳೋದನ್ನು ನಂಬು, ನಂತರ ಜಗತ್ತು ನಂಬತ್ತೆ. ಈಗ ನಾವು ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋಣ, ಡಾಕ್ಟರ್ ಹತ್ರ ನಾನು ಮಾತಾಡ್ತೀನಿ, ನೀನು ಪ್ರೆಗ್ನೆಂಟ್ ಅಂತ ಅವರು ಕೂಡ ಹೇಳ್ತಾರೆ, ಜೊತೆಗೆ ಮಗು ಅಬಾರ್ಟ್ ಆಗಿದೆ ಅಂತ ಕೂಡ ತಿಳಿಸ್ಬಿಡ್ತಾರೆ, ಆಗ ಎಲ್ಲ ಪ್ರಾಬ್ಲಮ್ ಕೂಡ ಸಾರ್ಟ್ ಔಟ್ ಆಗಿಬಿಡುತ್ತೆ ಅಂತ ಬೃಂದ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿಯ ಹಾಸ್ಪಿಟಲ್ಗೆ ಬಂದಿದ್ದಾಳೆ. ರೀತು ವಿಷಯವನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಹಾಸ್ಪಿಟಲ್ಗೆ ಬಂದಿದ್ದಾಗ ಅತ್ತ ಕಡೆಯಿಂದ ಅನಾಮಿಕಾ ಲೇಡಿ ಮದ್ ಮಗದುಮ್ಮೆ ಭಾರ್ಗವಿಗೆ ಕಾಲ್ ಮಾಡಿದ್ದಾರೆ. ಈ ಕಡೆ ಭಾರ್ಗವಿ, ನಿಮಗೆ ತುಂಬಾನೇ thanks, ನಿಜಕ್ಕೂ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ನೀವು ಮಾಡ್ತಿರೋ ಹೋರಾಟ ನಿಜಕ್ಕೂ ಕೊನೆಗೂ ನೀವು ಸಕ್ಸಸ್ ಆಗಿದ್ರ ಅಂತ ಹೇಳ್ತಿದ್ರೆ, ನಿಜಕ್ಕೂ ನನಗೆ ಸಂಧ್ಯಾ ಜಸ್ಟ್ ನಾನು ಅವಳು ಲಾಯರ್ ಮಾತ್ರ ಅಲ್ಲ, ಅವಳು ನನ್ನ ತಂಗಿ ಥರ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಹೌದು, ನೀವು ಯಾಕೆ ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ರ, ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂದರೆ ಅದರಲ್ಲಿ ನನ್ನ ಪ್ರಯತ್ನ ಮಾತ್ರ ಇಲ್ಲ, ನಿಮ್ಮ ಸಹಾಯ ತುಂಬಾ ಇದೆ. ನೀವು ಸಹಾಯ ಮಾಡದೇ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂದಾಗ ನಿಜಕ್ಕೂ ಸಂಧ್ಯಾಗೆ ಹೇಗೆ ಅನ್ಯಾಯ ಆಗಿದೆಯೋ ಅದೇ ರೀತಿ ನನಗೂ ಕೂಡ ಅನ್ಯಾಯ ಆಗಿದೆ. ಆದರೆ ಆ ಒಂದು ಅನ್ಯಾಯವನ್ನು ಪ್ರತಿಭಟಿಸಿ ನಿಲ್ಲೋ ತಾಕತ್ತು ನನಗಿರಲಿಲ್ಲ, ಆದರೆ ಸಂಧ್ಯಾಗಿತ್ತು. ಸಂಧ್ಯಾ ಜೊತೆ ನೀವು ನಿಂತಿದ್ರೆ ಇನ್ನೇನು ಸಂಧ್ಯಾಗೆ ನ್ಯಾಯ ಸಿಗುತ್ತೆ ಅನ್ಕೊಳ್ಳುವಷ್ಟರಲ್ಲಿ ಸಂಧ್ಯಾ ಸತ್ತೋಗ್ಬಿಟ್ಲು. ಆದರೆ ಅವಳಿಗೆ ನ್ಯಾಯ ಯಾವತ್ತಿದ್ರೂ ಕೂಡ ಸಿಗಲೇಬೇಕು. ನನ್ನ ಅದೃಷ್ಟ ಚೆನ್ನಾಗಿತ್ತು, ನಾನು ಬದುಕುಳ್ಕೊಂಡೆ, ಆದರೆ ಸಂಧ್ಯಾ ಸತ್ತು ಹೋದ್ಲು. ಆದರೆ ಇಂಥ ಎಷ್ಟೋ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಹೆಣ್ಮಕ್ಳಿಗೆಲ್ಲ ನ್ಯಾಯ ಸಿಗಬೇಕು ಅಂದರೆ ನಿಮ್ಮಂಥ ಒಬ್ಬ ಲಾಯರ್ ಇರಲೇಬೇಕು. ಜೊತೆಗೆ ಸಂಧ್ಯಾಗೆ ನ್ಯಾಯ ಸಿಕ್ಕಿದ್ರೆ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ತಾಗೆ ಅಂತ ಹೇಳ್ತಿದ್ದಾರೆ. ಹೌದು, ನೀವು ಹೇಳೋದು ಖಂಡಿತ ಸರಿ, ಆದರೂ ಕೂಡ ನೀವು ಯಾವಾಗ ನನ್ನ ಭೇಟಿ ಆಗೋದು ಅಂತ ಭಾರ್ಗವಿ ಕೇಳಿದಾಗ ಆದಷ್ಟು ಬೇಗ ಅಂತ ಹೇಳಿ ಅನಾಮಿಕ ಲೇಡಿ ಕೂಡ ಹೇಳ್ತಿದ್ದಾರೆ. ಇತ್ತ ನಡುವೆ ಶಕ್ತಿ ಪ್ರಸಾದ್ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಡೀಲ್ ಕೊಡ್ತಿದ್ದಾರೆ. ದಯವಿಟ್ಟು ನನ್ನ ಮಗನ ಬಿಟ್ಬಿಡು, ನಿನ್ಗೆ ಏನು ಬೇಕು ಎಲ್ಲವನ್ನ ಕೂಡ ಮಾಡ್ತೀನಿ ಅಂದಾಗ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ, ನಿಮ್ಮ ಮಗನ ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಸಿಡಿದು ಹೇಳ್ತಿದ್ದಾರೆ, ಸುಮ್ಮನೆ ವಿನಾಕಾರಣ ನನ್ನ ಮಗ ತಪ್ಪು ಮಾಡದೇ ಇದ್ರು ಕೂಡ ಕರ್ಕೊಂಡು ಬಂದು ಹಾಕ್ಸಿದ್ಯಾ ಅಲ್ವಾ, ನೋಡು ನಿನ್ನ ಕತೆ ಏನಾಗತ್ತೆ ಅಂತ, ಖಂಡಿತ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಶಿವ ಅಂತ ಹೇಳ್ತಿದ್ದಾರೆ. ಏನ್ ಮಾಡ್ಕೋತೀರ, ಏನ್ ಮಾಡ್ಕೊಳಕ್ಕಾಗತ್ತೆ ನಿಮ್ಮಿಂದ, ನಾವು ಕರೆಕ್ಟಾಗಿ ಸಾಕ್ಷಿ ಸಮೇತ ಇವನನ್ನ ಹಿಡ್ದಾಕಿದೀವಿ, ಖಂಡಿತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ. ಜಸ್ಟ್ ಇವನೊಬ್ಬನೇ ಅಲ್ಲ, ಇವನ್ ಜೊತೆ ಇನ್ನೂ ಕೂಡ ಒಬ್ರು ಬರ್ತಾರೆ ಅಂದಾಗ ಶಕ್ತಿ ಪ್ರಸಾದ್ ಮತ್ತೆ ವಂದನ ನಿಜಕ್ಕೂ ಕೂಡ ಶಾಕ್ ಆಗ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು, ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಶಕ್ತಿ ಅವರು ಕೇಳೋದಕ್ಕೆ ಇನ್ನೂ ಕೂಡ ಒಂದು ಫಿಂಗರ್ ಪ್ರಿಂಟ್ ಸಿಕ್ಕಿದೆ, ಬಟ್ ಯಾರು ಏನು ಅನ್ನೋದು ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. ಗೊತ್ತಾಗ್ತಿದ್ದ ಹಾಗೇನೆ ಅವರು ಕೂಡ ಬಂದು ಇವನ್ ಜೊತೆ ಜಾಯಿನ್ ಆಗ್ತಾರೆ ಅಂತ ಹೇಳ್ತಾರೆ. ನಂತರ ಇತ್ತ ಕಡೆ ಶಕ್ತಿಗೆ ಅಲ್ಲಿ ಎಲ್ಲ ಕೂಡ ಮೀಡಿಯಾದವ್ರು ಬಂದಿದ್ದಾರೆ, ಹೋಗಿ ಅವರನ್ನ ಭೇಟಿ ಮಾಡಿ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಶಕ್ತಿ ಹೋಗ್ತಾರೆ. ಈ ಕಡೆ ವಂದನ, ಯಾರಪ್ಪ ಅದು ಇನ್ನೊಬ್ರು ಕೂಡ, ಏನಾಗಿದೆ, ಏನ್ ನಡೀತದೆ ಇಲ್ಲಿ, ನನ್ನ ಪ್ಲಾನ್ ಇನ್ನೇನೋ ಸರಿ ಹೋಯ್ತು, ವರ್ಕೌಟ್ ಆಯ್ತು ಅನ್ನೋದ್ರೊಳಗೆ ಎಲ್ಲ ಕೂಡ ಎಡವಟ್ಟು ಆಗೋಯ್ತಲ್ಲ ಅಂತ ಅನ್ಕೊಂಡು ತಲೆ ಕೆಡಿಸ್ಕೊತಿದ್ದಾಳೆ. ಈ ಕಡೆ ವಿಕ್ಕಿ ಹತ್ರ ಹೋಗಿದೆ, ಏನು ಮಾಡಿದೆ, ನಿನ್ನಿಂದ ನನ್ನ ಮದುವೆಗೆ ಪ್ರಾಬ್ಲಮ್ ಆಗೋಯ್ತಲ್ಲ, ಮದುವೆ ಆಗದೆ ನಾನು ಮನೇಲಿ ಇರ್ಬೇಕಾಯ್ತಲ್ಲ, ಏನು ಮಾಡಿದ್ಯಾ ನೀನು ಅಂತ ಹೇಳಿದಾಗ ನಿಜಕ್ಕೂ ನನಗೇನು ಮಾಡಿಲ್ಲ, ನಿನಗೆ ನಿನ್ನ ಮದುವೆದೇ ಚಿಂತೆ ಆಗೋಯ್ತಲ್ವಾ, ಮನೇಲಿದ್ದಾಳಂತೆ, ನನ್ನ ಮದುವೆ ಆಗಿ ಬಂದು ಜೈಲಲ್ಲಿ ಕೂತಿದ್ದೀನಿ, ಹೇಳೋಕೆ ಬಂದ್ಬಿಟ್ಲು, ಬಾ ನೀನು ಕೂಡ ಇಲ್ಲಿ ನನಗೆ ಬರ್ತಿರೋ ಕೋಪಕ್ಕೆ ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ವಿಕಿ ಹೇಳ್ತಿದ್ದಾರೆ. ನಾನು ನಿಜಕ್ಕೂ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂದಾಗ ನಿನ್ನ ಫೋನ್ ಹಾಗೆ ಹೋಯ್ತಾ, ನಿನ್ನ ಸಿಮ್ ಹಾಗೆ ಹೋಗಿದ್ಯಾ ಅಲ್ಲಿಗೆ ಅಂತ ವಂದನಾ ರಚ್ಚಗೆಳ್ತಾರೆ. ನಂತರ ಇಲ್ಲಿ ಆ ಶಕ್ತಿ ಪ್ರಸಾದ್ನ ಮೀಡಿಯಾದವರೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಶಕ್ತಿ ಪ್ರಸಾದ್ ಅವರು ತಪ್ಪೆ ಮಾಡಿಲ್ಲ ನನ್ನ ಮಗ, ಆದರೂ ಕೂಡ ಇದು ಪಿತೂರಿ ನಡೆದಿದೆ, ಷಡ್ಯಂತ್ರ ಮಾಡಿದ್ದಾರೆ ಅಪೋಸಿಷನ್ ಅವರು, ಅದೇ ಕಾರಣಕ್ಕೆ ನನ್ನ ಮಗನ ತಂದು ಒದ್ದು ಒಳಗಡೆ ಹಾಕಿದ್ದಾರೆ, ಖಂಡಿತ ನನ್ನ ಮಗು ಆ ಮಗ ಬಿಡುಗಡೆ ಆಗ್ತಾನೆ ಅಂತ ಹೇಳ್ತಿದ್ರೆ, ನಿಮ್ಮ ಮಗ ನಿಜವಾಗ್ಲೂ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತೀರಾ ಏನಂತೀರಾ ಅಂದಾಗ, ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಮಗನೇ ಆದ್ರೂ ಕೂಡ ಶಿಕ್ಷೆ ಆಗ್ಬೇಕು, ಬಟ್ ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆನೆ ಸಂಧ್ಯಾ ಬಂದಿದ್ದಾಳೆ. ಸಂಧ್ಯಾ ಅಂತಾನೆ ಹೇಳ್ಬೋದು, ಈಗಲೂ ಕೂಡ ವೇಲನ್ನ ಮುಖ ಮುಚ್ಕೊಂಡು ಬಂದಿದ್ದಾರೆ, ಬಟ್ ಅದು ಸಂಧ್ಯಾನೇ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಕಾಲ್ ಮಾಡ್ತಾಳೆ ಶಕ್ತಿ ಪ್ರಸಾದ್ಗೆ, ಕಾಲ್ ಮಾಡಿದೆ ನಿನ್ನಿಂದ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಅದೇ ರೀತಿ ಪಾರಂಪರ್ಯನೂ ಹಾಗೆ ನಿನ್ನ ಮಗ ಇವತ್ತು ಆ ಕೆಲಸವನ್ನ ಮುಂದುವರ್ಸದಾನೆ ಅಷ್ಟೇ ಅಂತ ಹೇಳಿ ಇಲ್ಲಿ ಫೋನ್ನಲ್ಲಿ ಮಾತಾಡ್ತಿದ್ದಾರೆ. ಈ ಕಡೆ ಶಕ್ತಿಗೆ ಸಿಟ್ಟು ಬಂದ್ಬಿಡತ್ತೆ, ಯಾರು ನೀನು ಅಂತದಾಗೆ ಮೀಡಿಯಾ ಮುಂದೆನೇ ಇದೆ, ನಿನ್ನ ಮುಖವಾಡ ಕಳ್ಸಿ ಬೀಳುತ್ತೆ ಅಂತ ಹೇಳಿದ್ದೆ. ಕಾಲ್ ಕಟ್ ಮಾಡಿಬಿಡ್ತಾರೆ. ಏನು ಸರ್, ಯಾರು ನಿಮಗೆ ಕಾಲ್ ಮಾಡಿದ್ದು, ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಿದಾರಾ ಅಂತ ಮೀಡಿಯಾದವರು ಹೇಳಿದಾಗ, ಇಲ್ಲ ಅಲ್ಲ ನನಗೆ ಯಾರು ಏನು ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ತದನಂತರ ಇತ್ತ ಕಡೆ ಟಿ ವಿ ಮಾಧ್ಯಮದಲ್ಲಿ ಯಾರು ಅನಾಮಿಕ ಲೇಡಿ ಕಾಲ್ ಮಾಡಿದೆ, ಶಕ್ತಿ ಪ್ರಸಾದ್ ಅವರು ಹೆದರ್ಕೊಂಡ್ಬಿಟ್ರು ಹಾಗೆ ಹೀಗೆ ಅಂತ ಹೇಳಿ ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ. ಎಲ್ಲಾ ಕಡೆ ಹುಡುಕ್ತಾರೆ ವಂದನಾ ಶಕ್ತಿ, ಎಲ್ಲೂ ಕೂಡ ಆಕೆ ಕಾಣ್ ಸಿಗುವುದಿಲ್ಲ. ನಂತರ ಇಲ್ಲಿ ಆ ಬೃಂದ ರೀತು ಜೊತೆ ಮಾತಾಡ್ಬೇಕಿದ್ರೆ ಭಾರ್ಗವಿ ಎಲ್ಲಿಗೆ ಬಂದಿದೆ, ಏನ್ ಹೇಳ್ತಿದ್ದೆ ನೀನು ಅಂದಾಗ, ಏನೇ ಹೇಳ್ತಿದ್ದೆ ಅಂದ್ರೆ ಏನಾಯ್ತು ಏನು ಅಂತ ಕೇಳ್ತಿದ್ದೆ ಅಪ್ಪ, ನೀನ್ ಯಾಕೆ ಇಲ್ಲಿಗೆ ಬರೋಕ್ ಹೋದ ಅಂತ ಬೃಂದ ಹೇಳ್ತಿದ್ರೆ, ಯಾಕೆ ಅಂದ್ರೆ ಚಿಕ್ಕತ್ತೆ ದೊಡ್ಡದ್ಕೆ ಇಬ್ರು ಕೂಡ ಇಟ್ಕೊಂಡು ರೀತುನ ಚೆಕಪ್ ಮಾಡಿಸ್ಬೇಕು ಅಂತ ಈ ರೀತಿ ಆಯ್ತು ಅಂತ ಗೊತ್ತಾಯ್ತು, ಹಾಗಾಗಿ ಬಂದೆ ಬಾವ ರೀತು ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ದಾಳೆ ಭಾರ್ಗವಿ. ಆದ್ರೆ ಬೃಂದ ಈ ಕಡೆ ರೀತುನ ಎಳ್ಕೊಂಡಿದ್ದ ಕಾಲ್ ಕೊಟ್ಟು ಬೀಳಿಸ್ತಾಳೆ. ಮೊದ್ಲು ನಾಟಕ ಶುರು ಮಾಡ್ಕೊ ಅಂತ ರೀತುಗೆ ಹೇಳ್ತಿದ್ದಾಗೆ ಟೇಬಲ್ಗೆ ಅವಳು ಹೊಟ್ಟೆ ಹೊಡಿತಿದ್ದಾಗೆ ಅಯ್ಯೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಪ್ರಜ್ಞೆ ತಪ್ಪಿ ಒದ್ದಾಡ್ತಿದ್ದಾಳೆ. ಈ ಕಡೆ ಭಾರ್ಗವಿ ಶಾಕ್ ಆಗ್ತಾಳೆ. ಈ ಕಡೆ ಅರ್ಜುನ್ ಬಂದಿದ್ದೆ, ಅರ್ಜುನ್ ಇಬ್ರು ಭಾರ್ಗವಿಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಅವಳೇ ತಳ್ಳಿಬಿಟ್ಲು ಅಂದಾಗ ಇಲ್ಲಿ ಡಾಕ್ಟರ್ನ ಕರೆಸಿ ತಕ್ಷಣ I C ಯುಗೆ ಶಿಫ್ಟ್ ಮಾಡ್ತಿದ್ದಾರೆ ಅರ್ಜುನ್. ಈ ಕಡೆ ಭಾರ್ಗವಿನ ಸಿಡಿದೆದ್ದು ಭಾರ್ಗವಿ ಮೇಲೆ ಸಿಡಿದದ್ದಂತಹ ಅರ್ಜುನ್, ಮೊದಲು ನೀವು ಇಲ್ಲಿಂದ ಹೋಗಿ, ನೀವು ಮಾಡಿರೋ ಅವಾಂತರನೇ ಸಾಕು, ನೀವು ಯಾಕೆ ಇಲ್ಲಿಗೆ ಬರೋಕೆ ಹೋದ್ರಿ ಅಂತ ಹೇಳಿ ಸಿಟ್ಟಿಗೆದ್ದು ಅರ್ಜುನ್ ಭಾರ್ಗವಿಯನ್ನ ಅಲ್ಲಿಂದ ಕಳಿಸ್ತಾರೆ. ಭಾರ್ಗವಿಗೆ ತುಂಬಾನೇ ಹರ್ಟ್ ಆಗುತ್ತೆ. ತದನಂತರ ಇಲ್ಲಿ ಡಾಕ್ಟರ್ ಬಂದಿದೆ, ನಮ್ಮಿಂದ ಮಗುನ ಉಳ್ಸೋಕ್ ಆಗ್ಲಿಲ್ಲ ಅಂತ ಅರ್ಜುನ್ ಹತ್ರ ಹೇಳ್ತಾರೆ. ಈ ಕಡೆ ಬೃಂದಾಗೆ ರೀತು ಅದಕ್ಕೆ ನೀವು ಇರೋದ್ರಿಂದಾನೇ ಇಷ್ಟೆಲ್ಲ ಸಾಧ್ಯ ಆಗಿದ್ದು, ನಿಮ್ಮಿಂದಾನೇ ಎಲ್ಲ ಕೂಡ ಸೊಟ್ಟುಟ ಆಯ್ತು, ಖಂಡಿತ ಇಲ್ದಿರೋ ಮಗುನ ಇಲ್ಲ ಅಂತಾನೆ ಮಾಡಿಸ್ಬಿಟ್ರಲ್ಲ ಸುಪವತ್ಗೆ ನೀವು ಅಂತಿದ್ದಾಗ ಭಾರ್ಗವಿ ಅಲ್ಲೇ ಇರ್ತಾಳೆ. ಅರ್ಜುನ್ಗೆ ಮೋಸ ಮಾಡ್ತಿದ್ರ ನೀವು, ನಿಮ್ಮಿಬ್ರಂತೂ ಯಾವುದೇ ಕಾರಣಕ್ಕೂ ನಿಮ್ಮಿಬ್ರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ ಮರಿ.